ಬಂದ Lakshmi coaching classes run Belagali. ಈಗ ನಾವ ಮ್ಯಾಥ್ಸ್ ಅಂದ್ರ ಗಣಿತದ ವಿಷಯದ ಬಗ್ಗೆ ಹೇಳಾತನಿ. ಏನಂದ್ರ ನವೋದಯದ ಫಸ್ಟ್ ಏನೈತಿ ಅಂದ್ರ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ ಐತಿ. ಏನೈತಿ? ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ ಐತಿ ಟಾಪಿಕ್. ಆಮೇಲೆ ಸಂಖ್ಯೆಗಳು ಐತಿ. ಸಂಖ್ಯೆಗಳು ಅಂದ್ರ ಗಣಿತದೊಳಗ ಸಂಖ್ಯೆಗಳು ಅಂದ್ರ ಗಣಿತದ ಮೂಲ ಅಂದ್ರ ಆಧಾರ ಸ್ತಂಭವಾಗಿರುವುದ ಯಾವ್ದಂದ್ರ ಸಂಖ್ಯೆನ. ಈಗ ನಾವ ಮನಿ ಹೆಂಗ ಕಟ್ಟುತ್ನ್ಯಾಗ ಅಡಿಪಾಯ ಮತ್ತು ಗಡಿ ಇದ ಗೋಡೆ ಇರ್ತೈತ್ಲೆ, ಅದಕ್ ಹೆಂಗ ಅದ ಆಧಾರ ಸ್ತಂಭವಾಗಿರ್ತೈತ್ಲೆ, ಹಂಗ ಗಣಿತದ ವಿಷಯ ಬಂದ್ರಾಗ ಅದಕ್ ಆಧಾರವಾಗಿ ಇರುದ ಯಾವ್ದಂದ್ರ ಸಂಖ್ಯೆ. ಸಂಖ್ಯೆ ಅಂದ್ರ ಏನ? ಗಣಿತಕ್ಕೆ ಮೂಲ ಆಧಾರ ಸಂಖ್ಯೆಗಳು. ದಶಮಾನ ಪದ್ಧತಿಯಲ್ಲಿ ಸಂಖ್ಯೆಗಳನ್ನು ಬರೆಯಲು 10 ಸಂಕೇತಗಳನ್ನು ಉಪಯೋಗಿಸ್ತವೆ. ಅಂದ್ರ ಗಣಿತ ಸಂಖ್ಯೆಗಳನ್ನ ನಾವು ಬರ್ಯಾಕ ಎಷ್ಟ್ ಸಂಖ್ಯೆ ಉಪಯೋಗಿಸ್ತೀವಿ ಅಂದ್ರ 10 ಸಂಖ್ಯೆಗಳನ್ನು ಉಪಯೋಗಿಸ್ತೀವಿ. ಅವ್ ಯಾವ್ಯಾವ ಅಂದ್ರ ಅವ್ ಯಾವ್ಯಾವ? 0ದಿಂದ 9ರ ತನ. 0ದಿಂದ 9ರ ತನ ಇವೇನ ಸಂಖ್ಯೆಗಳು ಯಾವ್ಯಾವ ಅಂದ್ರ 0, 1, 2, 3, 4, 5, 6, 7, 8, 9, 0 ಮತ್ 0. ಇವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಸಂಖ್ಯೆಗಳು. ನೆಕ್ಸ್ಟ್ ಈಗ ಸ್ವಾಭಾವಿಕ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಅಂದ್ರ ಏನಂದ್ರ ಎಣಿಕೆ ಸಂಖ್ಯೆಗಳು. ಅಂದ್ರ ನಮಗ್ ಹೆಂಗ ನಾವ್ ಎನ್ಸಾಕ್ ಬರ್ತೈತ್ಲೆ, ಎಣಿಕೆ ಮಾಡಾಕ್ ಯಾವ್ಯಾವ ಬರ್ತೈತ್ಲೆ, ಅವಕ್ಕೆಲ್ಲಕ್ಕೂ ಏನಂತೀವಿ? ಸ್ವಾಭಾವಿಕ ಸಂಖ್ಯೆ ಅಂತೀವು. ಯಾವ್ಯಾವಪ್ಪ ಅಂದ್ರ 1ರಿಂದ ಸ್ಟಾರ್ಟ್ ಆಕೈತಿ. 1, 2, 3, 4, 5, 6 up to infinity ತನ. ಅಂದ್ರ ಎನ್ಸಾಕ್ ನಮಗ್ ಎಷ್ಟ್ ಸಂಖ್ಯೆ ಅದಾವತ್ತ ಗೊತ್ತಿಲ್ಲ, ಅಲ್ಲಿ ತನಾನು ಏನ ಇರ್ತಾವು? ಸ್ವಾಭಾವಿಕ ಸಂಖ್ಯೆಗಳು ಇರ್ತಾವು. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವ್ದಂದ್ರ 1. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಅಂದ್ರ ಯಾವ್ದ? 1 ಆಗಿರ್ತೈತಿ. ಇನ್ನ ಅತಿ ದೊಡ್ಡ ಸ್ವಾಭಾವಿಕ ಸಂಖ್ಯೆ ಏನಾರ ಇದ್ರ ಅಂದ್ರ ಅತಿ ದೊಡ್ಡ ಸ್ವಾಭಾವಿಕ ಸಂಖ್ಯೆ ಇಲ್ಲ. ಎದಕ್ಕಂದ್ರ ನಮಗ್ ಎನ್ಸಾಕ್ ಬರಲ್ದಷ್ಟು ಸಂಖ್ಯೆಗಳು ಗಣಿತದಾಗ ಅದಾವು. ನೆಕ್ಸ್ಟ್ ಯಾವ್ದಂದ್ರ ಪೂರ್ಣ ಸಂಖ್ಯೆ ಐತಿ. ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆ ಅಂದ್ರ ಏನಂದ್ರ ಸೊನ್ನೆಯನ್ನು ಒಳಗೊಂಡು ಏನ್ ಆಗಲೇ ಅಂದಿರ್ತೀವಲ್ಲ ಸ್ವಾಭಾವಿಕ ಸಂಖ್ಯೆಗಳು, ಅವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಪೂರ್ಣ ಸಂಖ್ಯೆ ಅಂದಿರ್ತೀವಿ. ಸೊನ್ನೆಯನ್ನು ಒಳಗೊಂಡು ಉಳಿದ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳಿಗೆ ಪೂರ್ಣ ಸಂಖ್ಯೆ ಅಂದಿರ್ತೀವಿ. ಎಲ್ಲಿಂದ್ರ ಸ್ಟಾರ್ಟ್ ಆಗೈತೆ ಅಂದ್ರ 0ದಿಂದ. 0, 1, 2, 3, 4 up to infinite ತನ. ಹಂಗಿದ್ರ ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವ್ದ್ರಿ ಇದ್ರೊಳಗ? ಅತಿ ಚಿಕ್ಕ ಪೂರ್ಣ ಸಂಖ್ಯೆ 0 ರೀ. ಅತಿ ಚಿಕ್ಕ ಪೂರ್ಣ ಸಂಖ್ಯೆ, ಅತಿ ಚಿಕ್ಕ ಪೂರ್ಣ ಸಂಖ್ಯೆ, ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವ್ದಂದ್ರ 0. ಇನ್ನ ಅತಿ ದೊಡ್ಡ ಪೂರ್ಣ ಸಂಖ್ಯೆ ಇದಕ್ಕೂ ಇಲ್ಲ. ಎದಕ್ಕಂದ್ರ ಅತಿ ನಮಗ ಎನ್ಸಾಕ್ ಬರಲ್ದಷ್ಟು ಸಂಖ್ಯೆನು ಮ್ಯಾಥ್ಸ್ ದಾಗದಾವ್. ನೆಕ್ಸ್ಟ್ ಯಾವ್ದ?
ಸರಿ ಸಂಖ್ಯೆಗಳು ಇದಾವ್. ನೆಕ್ಸ್ಟ್ ಏನಂದ್ರ ಸರಿ ಸಂಖ್ಯೆಗಳು. ಸರಿ ಸಂಖ್ಯೆ ಅಂದ್ರ ಎರಡರಿಂದ ಯಾವ್ಯಾವ ಭಾಗ ಹೋಗಲ್ಲ ಅವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಸರಿ ಸಂಖ್ಯೆ ಅಂತೀವಿ. ಅಂದ್ರ ಎರಡರಿಂದ ಭಾಗ ಹೋಗ್ಬೇಕು, ಅವಕ್ಕೆಲ್ಲಕ್ಕೂ ಏನ ಸರಿ ಸಂಖ್ಯೆಗಳು. ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಸರಿ ಸಂಖ್ಯೆಗಳು ಎನ್ನುವರು. ಉದಾಹರಣೆಗೆ ಹೆಂಗಂದ್ರ, ಉದಾಹರಣೆ 2, 4, 6, 8, 10 ಹಿಂಗ ಎಲ್ಲಾನು ಏನಿರ್ಬೇಕು? ಎರಡರಿಂದ ಭಾಗ ಹೋಗ್ಬೇಕು. ಅವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಸರಿ ಸಂಖ್ಯೆ ಅಂತೀವಿ. ಎರಡ್ ಐತಿ, ಎರಡ ಎಷ್ಟ್ರಲ್ಲೇ ಭಾಗ ಹೋಗ್ಬೇಕು? ಎರಡರಲ್ಲೇ ಹೋಗ್ಬೇಕು. ಎರಡ್ ಒಂದ್ಲೆ, ಎರಡ್ ಒಂದ್ಲೆ. ಈಗ ನಾಲ್ಕ್ ಐತಿ, ನಾಲ್ಕನ ಎರಡಲ್ಲೇ ಭಾಗಸ್ರಿ, ಎರಡ್ ಒಂದ್ಲೆ ಐತಿ, ಎರಡ ಎರಡ್ಲೆ. ಇವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಸರಿ ಸಂಖ್ಯೆಗಳು ಅಂತೀವು. ನೆಕ್ಸ್ಟ್ ಏನೈತಿ ಅಂದ್ರ ಬೆಸ ಸಂಖ್ಯೆಗಳು. ಬೆಸ ಸಂಖ್ಯೆಗಳು ಅಂದ್ರ ಎರಡರಿಂದ ಯಾವ್ಯಾವ ಭಾಗ ಹೋಗಂಗಿಲ್ಲ ಅವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಬೆಸ ಸಂಖ್ಯೆಗಳು ಅಂತೀವಿ. ಎರಡರಿಂದ ಭಾಗವಾಗದ ಸಂಖ್ಯೆಗಳನ್ನು ಬೆಸ ಸಂಖ್ಯೆಗಳು ಎನ್ನುವರು. ಈಗ ಎಕ್ಸಾಂಪಲ್ 1, 3, 5, 7, 9 ಅಪ್ ಟು ಇನ್ಫಿನಿಟಿ ಇರ್ತಾವು. ನೆಕ್ಸ್ಟ್ ಒಂದ್ ಐತ್ರಿ, ಒಂದ ಎರಡರಲ್ಲೇ ಭಾಗ ಹೋಗಿಸ್ಬೇಕು ಅಂದ್ರ ಎರಡ ಒಂದ್ಲೆ ರೀ, ಎರಡ 0.5 ಅಂದ್ರೆ 0.5 ಅನ್ನೋದ ಪೂರ್ಣವಾಗಿ ಇದ ಭಾಗ ಹೋಗಂಗಿಲ್ಲ. ಅದ್ರ ಸಲುವಾಗಿ ಇವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಬೆಸ ಸಂಖ್ಯೆಗಳು ಅಂತೀವಿ. ಬೆಸ ಸಂಖ್ಯೆ ಅಂದ್ರೆ ಹೆಂಗಿರ್ಬೇಕು? 1, 3, 5, 7, 9 ಇವಕ್ಕೆಲ್ಲಕ್ಕೂ ಏನಂತೀವಿ ನಾವ? ಬೆಸ ಸಂಖ್ಯೆ ಅಂತೀವಿ. ಇನ್ನ ಬೆಸ ಸಂಖ್ಯೆಗಳ ಮೊತ್ತ, ಎರಡ ಬೆಸ ಸಂಖ್ಯೆಗಳು ತಗೋರಿ, ಅವತ್ರಗಳ ಮೊತ್ತ ಏನಾಗಿರ್ತೈತಿ ಅಂದ್ರ ಸಮ ಆಗಿರ್ತೈತಿ. ಹೆಂಗಪ್ಪಾ ಅಂದ್ರ ಈಗ 1 ತಗೋರಿ ಪ್ಲಸ್ 3 ತಗೋರಿ, ಎಷ್ಟ್ ಆಕತ್ರಿ? 4 ಆಕತಿ. ಹಂಗ 5 ತಗೋರಿ, 7 ತಗೋರಿ, ಎಷ್ಟ್ ಆಕತಿ? 12 ಆಕತಿ. ಯಾವ್ದರ ಎರಡ್ ಬೆಸ ಸಂಖ್ಯೆ ತಗೋರಿ, ಅವತ್ರಗಳ ಮೊತ್ತ ಏನಾಗಿರ್ತೈತಿ ಅಂದ್ರ ಸಮ ಆಗಿರ್ತೈತಿ. ಏನಾಗಿರ್ತೈತಿ? ಸಮ ಆಗಿರ್ತೈತಿ. ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆಗಳು ಐತಿ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನ? ಕೇವಲ ಎರಡು ಅಪವರ್ತನಗಳನ್ನ ಅಷ್ಟ ಹೊಂದಿರ್ಬೇಕು. ಅವಕ್ಕೆ ಏನಂತೀವಿ ಅಂದ್ರೆ ನಾವು ಅವಿಭಾಜ್ಯ ಸಂಖ್ಯೆ ಅಂದಿವಿ. ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತಾರ. ಯಾವ್ಯಾವಪ್ಪ ಅಂದ್ರ 2, 3, 5, 7, 9 ಆಕತೇನ? ಆಗಂಗಿಲ್ಲ. ಎದಕ್ಕಂದ್ರ ಅದ ಅವಿಭಾಜ್ಯ ಸಂಖ್ಯೆಗಳು ಜಾಸ್ತಿ ಇದಾವ, ಅದ್ರ ಸಲುವಾಗಿ 9 ಆಗಂಗಿಲ್ಲ, 11 ಅಪ್ ಟು ಸಾಂಗ್. ಈಗ ಎರಡ್ ಐತಿ, ಎರಡರ ಅಪವರ್ತನಗಳು ಯಾವ್ಯಾವ ಅಂದ್ರ 1 ಮತ್ತ 2 ಅಷ್ಟ ಇದ್ರು ಏನ ಅಪವರ್ತನಗಳು. ಹಂಗ 5 ತಗೋರಿ, 5ರ ಅಪವರ್ತನ 1 ಮತ್ತ 5, ಇವ್ ಅಷ್ಟ ಏನ ಎರಡ ಅಪವರ್ತನಗಳನ್ನ ಹೊಂದ್ಯಾವ. ಅದ್ರ ಸಲುವಾಗಿ ಇದೇನ ಅವಿಭಾಜ್ಯ ಸಂಖ್ಯೆಗಳು. ಈಗ ಇದು 2 ಅನ್ನೋದು ಒಂದ ಸಮಸಂಖ್ಯೆ ಆಗೈತಿ. ಉಳ್ಕಿದು ಅವಿಭಾಜ್ಯ ಸಂಖ್ಯೆಗಳು ಏನೇನ್ದಾವಲ್ಲ ಇವೆಲ್ಲಾನು ಏನಾಗಿರ್ತಾವು? ಬೆಸ ಸಂಖ್ಯೆ ಆಗಿರ್ತಾವು. ಈ ಎರಡ್ ಏನೈತಿ ಅಂದ್ರ ಇದು ಒಂದ ಸಮಸಂಖ್ಯೆ, ಉಳ್ಕಿದು ಎಲ್ಲ ಏನ ಬೆಸ ಸಂಖ್ಯೆ.
ಇನ್ನ ಭಾಜ್ಯ ಸಂಖ್ಯೆಗಳು, ಇದ್ರ ವಿರುದ್ಧ ಅವಿಭಾಜ್ಯ ಸಂಖ್ಯೆ ವಿರುದ್ಧ ಏನ ಭಾಜ್ಯ ಸಂಖ್ಯೆಗಳು. ಭಾಜ್ಯ ಸಂಖ್ಯೆಗಳು ಅಂದ್ರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರ್ಬೇಕು. ಅವಕ್ಕೆ ಏನಂತೀವಿ ನಾವು? ಭಾಜ್ಯ ಸಂಖ್ಯೆ ಅಂದಿರ್ತೀವಿ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಭಾಜ್ಯ ಸಂಖ್ಯೆ ಅಂದಿರ್ತೀವಿ. ಈಗ 4 ತಗೋರಿ, 4, 6, ನೆಕ್ಸ್ಟ್ 9 ರೀ, ಆಮೇಲೆ 12, 10, ಅಪ್ ಟು ಸ್ವಾಮಿ. ಈಗ 4 ತಗೋರಿ. ನಾಲ್ಕರದ ಭಾಜ್ಯ ಸಂಖ್ಯೆಗಳು ಯಾವ್ಯಾವ ಅಂದ್ರ 1 ಐತ್ರಿ, ಆಮೇಲೆ 2, 2, 4. ಅಂದ್ರ ಒಂದ್ ನಾಲ್ಕಲೆ ಎಷ್ಟ್ರಿ? 4 ಆತ್ರಿ. ಆಮೇಲೆ 2 ಇಂಟು 2 ಮಾಡ್ರೆ ಎಷ್ಟ್ ಆತ್ರಿ? 4 ಆತು. ನೆಕ್ಸ್ಟ್ 9 ತಗೋರಿ. 9ರ ಭಾಜ್ಯ ಸಂಖ್ಯೆ. ಭಾಜ್ಯ ಸಂಖ್ಯೆಗಳು ಯಾವ್ಯಾವ್ದಾವ ಅಂದ್ರ 1 ಐತ್ರಿ, 1 ಐತಿ, 3, 3, 9. ಇವೆಲ್ಲಾನು ಏನ 9ರ ಭಾಜ್ಯ ಸಂಖ್ಯೆಗಳು. ಹಿಂಗ ಎರಡಕ್ಕಿಂತ ಹೆಚ್ಚು ಏನಾರ ಅಪವರ್ತನಗಳು ಹೊಂದಿತತಿಕೋ ಅವಕ್ಕೆಲ್ಲಕ್ಕೂ ಏನಂತೀವಿ ನಾವು? ಭಾಜ್ಯ ಸಂಖ್ಯೆಗಳು ಅಂತೀವಿ. ನೆಕ್ಸ್ಟ್ ಇನ್ನ ವರ್ಗ ಸಂಖ್ಯೆಗಳು. ವರ್ಗ ಸಂಖ್ಯೆಗಳು ಅಂದ್ರೆ ಹೆಂಗ? ಒಂದ ಅಂದ್ರ ಒಂದ ತೆರನಾದ ಅಂಕಿ ಇರ್ಬೇಕು. ಅವತ್ರಗಳ ಗುಣಲಬ್ಧ ಏನಾಗಿರ್ಬೇಕು? ಅವತ್ರಗಳ ಗುಣಲಬ್ಧ ಮಾಡಿದಾಗ ಏನಾಕತಿ ಅಂದ್ರ ವರ್ಗ ಸಂಖ್ಯೆ ಆಕೈತಿ. ಹೆಂಗಂದ್ರ ಒಂದೇ ತೆರನಾದ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ವರ್ಗ ಸಂಖ್ಯೆ ಅಂದಿರ್ತೀವಿ. ಈಗ 1 ಅನ್ನೋದು ಒಂದ, 1 ಅನ್ನೋದು ಒಂದ, ಇವ್ತ್ರಗಳ ಗುಣಲಬ್ಧ ಏನಾಗಿರ್ತೈತಿ? ಒಂದಾಗಿರ್ತೈತಿ. ಇದಕ್ಕೆ ಏನಂತೀವಿ ನಾವು? ವರ್ಗ ಸಂಖ್ಯೆ ಅಂತೀವಿ. ಈಗ ಎರಡರ್ದು 2 ಇಂಟು 2, 2 ಅನ್ನೋದು ಒಂದ, ಒಂದ ತರನಾದ ಸಂಖ್ಯೆ ಐತಿ, ಇದು 2 ಅನ್ನೋದು ಒಂದ ತರನಾದ. ಇದರ ಗುಣಲಬ್ಧ ಏನಾಗಿರ್ತೈತಿ? 4 ಆಗಿರ್ತೈತಿ. ಇದ ವರ್ಗ ಸಂಖ್ಯೆ. ಎರಡರ ವರ್ಗ ಸಂಖ್ಯೆನ 4. ಹಂಗಾದ್ರ ಮೂರರ ವರ್ಗ ಸಂಖ್ಯೆ ಎಷ್ಟ? 9. ನಾಲ್ಕರ ವರ್ಗ ಸಂಖ್ಯೆ 16. ಈಗ ನೀವು ಕಮೆಂಟ್ ಏನ್ ಮಾಡ್ಬೇಕಂದ್ರ ಐದರ ವರ್ಗ ಸಂಖ್ಯೆ ಎಷ್ಟು ಅಂತ ಕಮೆಂಟ್ ಮಾಡ್ಬೇಕು. ನೆಕ್ಸ್ಟ್ ಕ್ವಶನ್, ಘನ ಸಂಖ್ಯೆ ಐತಿ. ನೆಕ್ಸ್ಟ್ ಕ್ವಶನ್ ಏನೈತಿ? ಘನ ಸಂಖ್ಯೆ. ವರ್ಗ ಸಂಖ್ಯೆ ಅಂದ್ರೆ ಏನ? 2. ವರ್ಗ ಅಂದ್ರೆ ಏನ? 2. ಈ ಘನ ಸಂಖ್ಯೆ ಅಂದ್ರೆ ಏನ? ಮೂರು ಸಂಖ್ಯೆಗಳು ಒಂದ ತರನಾಗೆ ಅವತ್ರಗಳ ಗುಣಲಬ್ಧ ಏನಾಗಿರ್ತೈತಿ ಅಂದ್ರ ಸಂಖ್ಯೆ, ಆತ್ರಗಳ ಗುಣಲಬ್ಧ ಏನಾಗಿರ್ತೈತಿಲ್ಲ ಅದಕ್ಕ ಏನಂತೀವಿ ನಾವ? ಘನ ಸಂಖ್ಯೆ ಅಂದಿರ್ತೀವಿ. ಹೆಂಗಪ್ಪಾ ಅಂದ್ರ 1 ಐತಿ, 1 ಇಂಟು 1 ಇಂಟು 1 ಐತಿ. ಇತ್ರಗಳ ಗುಣಲಬ್ಧ 1 ಐತಿ, ಒಂದ ತರನಾಗೈತಿ. 1 ಅನ್ನೋದು ಒಂದ ತರನಾಗೈತಿ, 1 ಅನ್ನೋದು ಒಂದ ತರನಾಗೈತಿ. ಅಂದ್ರ ಇವ್ತ್ರಗಳ ಗುಣಲಬ್ಧ ಐತಿ ಒಂದ. ಇದ ಏನಾಗಿರ್ತೈತಿ? ಒಂದರ ಘನ ಸಂಖ್ಯೆ. ಈಗಾದ್ರ ಎರಡರ ಘನ ಸಂಖ್ಯೆ, ಎರಡರ ಘನ ಸಂಖ್ಯೆ ಎಷ್ಟಂದ್ರ 8. ಮೂರರ ಘನ ಸಂಖ್ಯೆ 27. ನಾಲ್ಕರ ಘನ ಸಂಖ್ಯೆ 64. ನೀವ ಐದರ ಘನ ಸಂಖ್ಯೆ ಎಷ್ಟಂತ ಕಮೆಂಟ್ ಮಾಡ್ಬೇಕು. ಇಲ್ಲಿವರೆಗೂ ಕ್ಲಾಸ್ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.